ನಮಸ್ಕಾರಗಳು. ಇಂದು ನಾವು ವಿಜ್ಞಾನ ತರಗತಿಯಲ್ಲಿ ನಮ್ಮ ಸುತ್ತಮುತ್ತಲಿನ ದ್ರವ್ಯವು ಶುದ್ಧವೇ ಎಂಬ ಪಾಠದಿಂದ ಒಂದು ಚಟುವಟಿಕೆಯನ್ನು ಆರಿಸಿಕೊಂಡಿದ್ದೇವೆ. ಚಟುವಟಿಕೆಯ ಹೆಸರು ನಿಲಂಬಿತ ಸಮರೂಪ ಹಾಗೂ ಅಸಮರೂಪ ಮಿಶ್ರಣವನ್ನು ತಯಾರಿಸುವುದು. ತಂಡದ ಹೆಸರು ಆರ್ಕಿಮಿಡೀಸ್. ತಂಡದ ನಾಯಕ ಚಂದನ್ ಕೆ. ತಂಡದ ಇತರೆ ಸದಸ್ಯರುಗಳೆಂದರೆ.
Chandan H L.
ಈಗ ನಾವು ಪ್ರಯೋಗವನ್ನು ಶುರು ಮಾಡೋಣ. ಪ್ರಯೋಗಕ್ಕೆ ಬೇಕಾಗುವ ವಸ್ತುಗಳು:
ಸಕ್ಕರೆ, ಅಕ್ಕಿ ಹಿಟ್ಟು, ರವೆ, ಸೀಮೆ ಸುಣ್ಣದ ಪುಡಿ, ಟೀ ಪುಡಿ, ಆರು ಬೀಕರ್ಗಳು, ಒಂದು ಗಾಜಿನ ಕಡ್ಡಿ, ನೀರು.
ಪ್ರಯೋಗಕ್ಕೂ ಮುನ್ನ ದ್ರಾವ್ಯ ಎಂದರೆ ದ್ರಾವಕದಲ್ಲಿ ಕರಗುವ ವಸ್ತು. ಉದಾಹರಣೆಗೆ ಉಪ್ಪು, ಸಕ್ಕರೆ ಇತ್ಯಾದಿ. ದ್ರಾವಕ ಎಂದರೆ ದ್ರಾವ್ಯವನ್ನು ತನ್ನಲ್ಲಿ ಕರಗಿಸಿಕೊಳ್ಳುವ ವಸ್ತು. ಉದಾಹರಣೆಗೆ ನೀರು. ದ್ರಾವಕದಲ್ಲಿ ದ್ರಾವ್ಯವು ಕರಗಿ ಉಂಟಾಗುವ ಮಿಶ್ರಣವನ್ನು ದ್ರಾವಣ ಎನ್ನುವರು. ಸಮರೂಪ ಮಿಶ್ರಣ: ದ್ರಾವಕದಲ್ಲಿ ದ್ರಾವ್ಯವು ಸಂಪೂರ್ಣವಾಗಿ ಕರಗಿದ್ದರೆ ಅದನ್ನು ಸಮರೂಪ ಮಿಶ್ರಣ ಎನ್ನುವರು. ಉದಾಹರಣೆಗೆ ಉಪ್ಪಿನ ದ್ರಾವಣ ಮತ್ತು ಸಕ್ಕರೆ ದ್ರಾವಣ. ಅಸಮರೂಪ ಮಿಶ್ರಣ: ದ್ರಾವಕದಲ್ಲಿ ದ್ರಾವ್ಯದ ಕಣಗಳು ಸಂಪೂರ್ಣವಾಗಿ ಕರಗದೇ ಇದ್ದರೆ ಅದನ್ನು ಅಸಮರೂಪ ಮಿಶ್ರಣ ಎನ್ನುವರು. ಉದಾಹರಣೆಗೆ ಟೀ ಪುಡಿ ದ್ರಾವಣ ಮತ್ತು ರವೆಯ ದ್ರಾವಣ. ಈಗ ನಾವು ಪ್ರಯೋಗವನ್ನು ಶುರು ಮಾಡೋಣ. ಮೊದಲು ಎರಡು ಗಾಜಿನ ಬೀಕರ್ಗಳಿಗೆ ನೀರನ್ನು ಹಾಕಿಕೊಳ್ಳಬೇಕು. ಒಂದು ಬೀಕರ್ಗೆ ಸಕ್ಕರೆ, ಇನ್ನೊಂದು ಬೀಕರ್ಗೆ ಉಪ್ಪು. ಈಗ ಗಾಜಿನ ಕಡ್ಡಿಯ ಸಹಾಯದಿಂದ ಇದನ್ನು ಕಲಗಿಸಬೇಕು.
ಎರಡು ಕೈಯಲ್ಲಿ ಇಟ್ಕೊಂಡು ತೋರಿಸು. ಹ್ಞೂ, ಹೇಳು.
ಇವೆರಡು ಕೂಡ ಸಮರೂಪ ಮಿಶ್ರಣಗಳು.
ಹ್ಞೂ.
ಈಗ ಇನ್ನೆರಡು ಬೀಕರ್ಗಳಿಗೆ ನೀರನ್ನು ಹಾಕಿಕೊಳ್ಳಬೇಕು.
ಹ್ಞೂ.
ಈಗ ಒಂದಕ್ಕೆ ರವೆ ಮತ್ತು ಇನ್ನೊಂದಕ್ಕೆ ಟೀ ಪುಡಿಯನ್ನು ಹಾಕಬೇಕು.
ಈಗ ಇವೆರಡನ್ನು ಕಲಕಿಸಬೇಕು.
ಎರಡು ಕೈ ಹೇಳು.
ಇವೆರಡು ಕೂಡ ಅಸಮರೂಪ ದ್ರಾವಣಗಳು. ಈಗ ಇನ್ನೊಂದು ಬೀಕರ್ನಲ್ಲಿ ಕಡಲೆ ಹಿಟ್ಟನ್ನು ಹಾಕಬೇಕು.
ಲೇ ಕಮ್ಮಿ ಆಗಲೇ.
ಸಾಕು ಸಾಕು
ಹ್ಮ್.
ಈಗ ಇದನ್ನು ಕಲಕಬೇಕು.
ಹ್ಮ್.
ಇದು ಒಂದು ವಿಲಂಬಿತ ದ್ರಾವಣವಾಗಿದೆ.
ಹ್ಮ್.
ಈ ಈ ಪ್ರಯೋಗದಿಂದ ನಾವು ಸಮರೂಪ ಹಾಗೂ ಅಸಮರೂಪ ಮಿಶ್ರಣವನ್ನು ನೋಡಬಹುದು. ಎಲ್ಲರಿಗೂ ಧನ್ಯವಾದಗಳು.